ಕೆಲವ್ರಿಗೆ ಈ ಒಂದು ಆನ್ಲೈನ್ಗಳಲ್ಲಿ ಶೂಗಳನ್ನು ಬುಕ್ ಮಾಡಬೇಕಾದ್ರೆ ಸೈಜಸ್ದು ಇಶ್ಯೂಸ್ಗಳಾಗತ್ತೆ. ಯಾವ ಥರ ತೊಗೊಳ್ಬೇಕು ನಾವು, ಯಾವ ರೀತಿಯಾಗಿ ಸೈಜಸ್ಗಳನ್ನ ಮೆಜರ್ಮೆಂಟ್ ಮಾಡಿ ತೊಗೊಳ್ಬೇಕು, ಈ ಸ್ಯಾಂಡಲ್ ಸೈಜಸ್ಸು ಎಷ್ಟು ಬರುತ್ತೆ ಏನು ಅನ್ನೋ ಒಂದು ಕನ್ಫ್ಯೂಷನ್ ಇರುತ್ತೆ. ಕರೆಕ್ಟಾಗಿ ಬರುತ್ತಾ ಇಲ್ವಾ, ನಮಗೆ ಯಾವ ಸೈಜ್ ಬೇಕು ಅನ್ನೋದು ಕೆಲವ್ರಿಗೆ ಗೊಂದಲಗಳಂತೂ ಇರುತ್ತೆ. ನೋಡಿದ ತಕ್ಷಣ ಇಷ್ಟ ಆಗುತ್ತೆ, ಆನ್ಲೈನ್ಗಳಲ್ಲಿ ತೊಗೊಳ್ಬೇಕು ಅಂತ ಅಂದ್ಕೊಳ್ತೀವಿ, ಬಟ್ ಸೈಜ್ ಯಾವ ಥರ ತೊಗೊಳ್ಳೋದು, ಯಾವ ಥರ ಬರುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ಹೇಗೆ ಏನು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಸೈಜನ್ನು ಯಾವ ಥರ ತೊಗೊಳ್ಬೇಕು ಅಂತ ಹೇಳಿದ್ರೆ, ಬಂದಿರೋ ಅಂಥ ಆರ್ಡರ್ ಹೇಗಿದೆ ಅದನ್ನು ಓಪನ್ ಮಾಡೋ ಅವಶ್ಯಕತೆಯೇ ಇಲ್ಲ. ಈ ಒಂದು ಆರ್ಡರನ್ನು ನಾನು ಸುಮಾರು ಎರಡು ಮೂರು ವರ್ಷದಿಂದನೇ ಯೂಸ್ ಮಾಡಿದ್ದೀನಿ. ಈ ಒಂದು ಆರ್ಡರನ್ನು, ಈ ಒಂದು ಸ್ಯಾರಿಯನ್ನು ನಾನು ಯೂಸ್ ಮಾಡಿ ನಿಮಗೆ ರಿವ್ಯೂವನ್ನು ಮಾಡಿ. ಇದೇ ಪ್ರಾಬ್ಲಮ್ಮು, ಸ್ಯಾರಿಯನ್ನು ವೇರ್ ಮಾಡಬೇಕಾದ್ರೆ ಎಲ್ಲ ಹೆಣ್ಮಕ್ಳಿಗೂ ಕೂಡ ಇದೇ ಪ್ರಾಬ್ಲಮ್ಮು. ಇದರೆಲ್ಲ ಹಾಕ್ಬೋದು, ತೆಗಿಬೋದು ಧಾರಾಳವಾಗಿ. ಈ ಒಂದು ಸೈಜಸನ್ನು ನಾನು ತೊಗೊಂಡಿರೋದು, ನಾನು ಹೇಳ್ಕೊಟ್ಟಾಗೆ ಖಂಡಿತ ಸೇಮ್ ಸೈಜು ನಿಮಗೂ ಕೂಡ ಸಿಗುತ್ತೆ. Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ್ಯಾವ ಆರ್ಡರ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆ್ಯಸ್ ಯೂಶುವಲ್ ಟೋಟಲ್ ಆಗಿ ಮೂರು ಆರ್ಡರ್ಸ್ಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಈ ಮೂರು ಆರ್ಡರ್ಸ್ಗಳು ಕೂಡ ಅಷ್ಟೇ ನಿಮಗೆ ತುಂಬಾ ಯೂಸ್ಫುಲ್ ಆದಂಥ ಆರ್ಡರ್ಸು. ಅದರಲ್ಲೂ ಹೆಣ್ಮಕ್ಳಿಗೆ ಅಂತೂ ಈ ಒಂದು ಆನ್ಲೈನ್ ಶಾಪಿಂಗಲ್ಲಿ ಶಾಪ್ ಮಾಡಬೇಕಾದ್ರೆ ಯಾವ ಪ್ರಾಡಕ್ಟ್ಸ್ ತಾನೇ ತೊಗೊಳ್ಳೋದಿಲ್ಲ ಹೇಳಿ, ನಾವು ಎಲ್ಲ ಪ್ರಾಡಕ್ಟ್ಸ್ಗಳನ್ನು ತಗೊಳ್ತೀವಿ. ಒಂದು ಸಲ ಚೆನ್ನಾಗಿದೆಯಾ ಇಲ್ವಾ ಅಂತ ಟ್ರೈ ಕೂಡ ಮಾಡೋದಕ್ಕೆ ಈ ಒಂದು ಶಾಪಿಂಗ್ನಲ್ಲಿ ಹಲವಾರು ಪ್ರಾಡಕ್ಟ್ಸ್ಗಳನ್ನ ನಾವು ಬುಕ್ ಮಾಡ್ತಾ ಇರ್ತೀವಿ ಅಲ್ವಾ. ಸೊ ಇವತ್ತು ನೀವು ಈ ಒಂದು ಆರ್ಡರ್ಸ್ಗಳನ್ನ ನೋಡಿದ್ಮೇಲೆ ಬುಕ್ ಮಾಡದೆ ಅಂತೂ ಇರೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ ಆರ್ಡರ್ಸ್ಗಳು. ಸೊ ಯಾವ್ಯಾವ್ದಪ್ಪ ಅಂತ ಹೇಳಿದ್ರೆ, ಹೆಣ್ಮಕ್ಳು ಆಫೀಸ್ ಯೂಸ್ ಆಗಿರ್ಬೋದು ಅಥವಾ ಕಾಲೇಜ್ಗೆ ಹೋಗುವಂಥ ಹುಡುಗಿರಾಗಿರ್ಬೋದು, ಬೇಕಾದರೂ ಈ ಒಂದು ಶೂಸನ್ನು ಯೂಸ್ ಮಾಡ್ಬೋದು. ತುಂಬ ಟ್ರೆಂಡಿ ಆಗಿದೆ ಈ ಒಂದು ಶೂ. ಮೀಶೋದಲ್ಲಿ ತುಂಬಾ ಟ್ರೆಂಡಿಂಗ್ ಆಗಿರುವಂಥ ಶೂಸ್. ಅಷ್ಟೇ ಅಲ್ಲದೆ ಈ ಒಂದು ಬನಾರಸ್ ಸ್ಯಾರಿ ಇದೆಯಲ್ಲ, ಅದನ್ನು ನೀವು ಬ್ರೈಡಲ್ ಫಂಕ್ಷನ್ಸ್ಗಳಿಗೆ ಯೂಸ್ ಮಾಡ್ಬೋದು ಅಥವಾ ಯಾವುದೇ ಫೆಸ್ಟಿವಲ್ ವೇರ್ಗಾಗೂ ಕೂಡ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಅಥವಾ ಯಾವುದೇ ಒಂದು ಮದುವೆ ಫಂಕ್ಷನ್ಸ್ಗಳಿಗೆ ಗಿಫ್ಟಾಗಿ ಕೂಡ ಕೊಡ್ಬೋದು ಈ ಒಂದು ಸ್ಯಾರಿಯನ್ನು. ಅಷ್ಟು ಚೆನ್ನಾಗಿದೆ ಈ ಒಂದು ಸ್ಯಾರಿ. ಆರ್ಡರ್ ಬಂದು ಬ್ಯಾಂಗಲ್ಸು. ಹೆಣ್ಮಕ್ಳು ಅಂತ ಹೇಳಿದ್ರೆ ಹಾಗೆ ಅಲ್ವಾ, ಅದರಲ್ಲೂ ಮದುವೆ ಆಗಿರೋ ಹೆಣ್ಮಕ್ಳಿಗಂತೂ ತುಂಬ ಬಳೆ ಹಾಕೊಳ್ಳೋದು ಅಂತ ಹೇಳಿದ್ರೆ ತುಂಬಾ ಇಷ್ಟ. ಸೊ ನೋಡ್ತಾ ಇದ್ದೀರಲ್ಲ, ನಾನು ಕೂಡ ಹಾಗೆ ಯಾವಾಗಲೂ ಕೈ ತುಂಬ ಬಳೆಗಳನ್ನ ಹಾಕೊಳ್ಳೋದಕ್ಕೂ ಕೂಡ ಇಷ್ಟಪಡ್ತೀನಿ. ಹಾಗೆಯೇ ಈ ಒಂದು ಸೈಡ್ ಬ್ಯಾಂಗಲ್ಸ್ಗಳು ಬರುತ್ತಲ್ಲ, ಈ ಒಂದು ಬ್ಯಾಂಗಲ್ಸ್ಗಳಿಗೆ ಡೈಲಿ ವೇರ್ ಮಾಡೋದಕ್ಕೆ ಸೈಡ್ ಬ್ಯಾಂಗಲ್ಸ್ಗಳು ಬರುತ್ತಲ್ಲ, ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಆ ಒಂದು ಆರ್ಡರ್ ಕೂಡ ತರಿಸಿದ್ದೀನಿ. ನನಗೂ ಈ ರೀತಿಯಾದಂಥ ಬ್ಯಾಂಗಲ್ಸ್ ಅಂದರೆ ತುಂಬ ಇಷ್ಟ. ನೀವು ಯಾವುದೇ ಒಂದು ಬ್ಯಾಂಗಲ್ಸ್ಗಳಿಗೆ ಸೆಟ್ ಮಾಡಿ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಗಿಫ್ಟಾಗಿ ಕೂಡ ಕೊಡ್ಬೋದು, ತುಂಬ ಚೆನ್ನಾಗಿದೆ ಮೂರು ಆರ್ಡರ್ಸ್ಗಳು ಕೂಡ. ಸೊ ಮಿಸ್ ಮಾಡ್ಕೊಳ್ಳದೆ ಯಾವ್ಯಾವುದು ಎಷ್ಟು ರೇಟ್ ಇದೆ, ಎಷ್ಟು ರೇಟ್ಗೆ ಪರ್ಚೇಸ್ ಮಾಡಿದ್ದೀನಿ, ಕೊಟ್ಟಿರೋಂಥ ಪ್ರೈಸ್ಗೆ ವರ್ತಬಲ ಮಾಡಿರೋ ಹಾಗೆ ಬಂದಿರೋಂಥ ಆರ್ಡರ್ ಹೇಗಿದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ. ಸೊ ಹಾಗೆ ಯಾರು ಹೊಸ್ದಾಗಿ ಚಾನಲ್ಗೆ ವಿಸಿಟ್ ಆಗಿದ್ದರೆ, ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡೋದ್ರಿಂದ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಬನ್ನಿ, ತಡ ಮಾಡದೆ ನೀವು ಕೂಡ ವೆಯ್ಟ್ ಮಾಡ್ತಾ ಇರ್ತೀರಾ, ಯಾವ್ಯಾವ ಆರ್ಡರ್ಸ್ ಅಂತ ಆಲ್ರೆಡಿ ತಮ್ಮನೇಲಿ ನೋಡ್ಕೊಂಡು ಬಂದುಬಿಟ್ಟಿರ್ತೀರ. ಬಟ್ ಇನ್ನೂ ಡೀಟೇಲ್ ಆಗಿ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಫಸ್ಟಾಗಿ ನಾನು ಬುಕ್ ಮಾಡಿದಂಥ ಆರ್ಡರ್ ಬಂದು ಸೈಡಲ್ಲಿ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರನ್ನು ಬುಕ್ ಮಾಡಿದ್ದು. ಸೊ ಬಂದಿರೋ ಅಂಥ ಆರ್ಡರ್ ಹೇಗಿದೆ, ಆರ್ಡರನ್ನು ಬುಕ್ ಮಾಡಿ ಬಂದಿದೆ, ಬಟ್ ಅದನ್ನು ನಾನು ಇನ್ನೂ ಓಪನ್ ಮಾಡಿಲ್ಲ, ನಿಮ್ಮ ಮುಂದೆನೇ ಶೇರ್ ಮಾಡೋಣ ಅಂತ. ಸೊ ಯಾವ ಥರ ಇದೆ, ಹೇಗಿದೆ ಅನ್ನೋದನ್ನು ಚೆಕ್ ಮಾಡೋಣ ಬನ್ನಿ. ಆ ಒಂದು ಆರ್ಡರನ್ನು ನಿಮಗೆ ತೋರಿಸೋದಕ್ಕೂ ಮುಂಚೆ ಇವಾಗ ನಾನು ವೇರ್ ಮಾಡಿರೋಂಥ ಸ್ಯಾರಿಯನ್ನು ಕೂಡ ನೋಡ್ತಾ ಇರ್ತೀರಾ. ಮತ್ತು ಇನ್ನು ಕೆಲವ್ರಿಗೆ ತುಂಬ ಚೆನ್ನಾಗಿದೆಯಲ್ಲ, ಸಿಂಪಲ್ಲಾಗಿ ನಾವು ಕೂಡ ತೊಗೊಳ್ಬೇಕು ಅಂತ ಅಂದ್ಕೊಂಡಿರ್ತೀರ. ನಾನು ಮೀಶೋದಲ್ಲಿ ರಿವ್ಯೂವನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ಮೇಲೆ ನೀವು ಕೂಡ ಗೆಸ್ ಮಾಡಿರ್ತೀರ ಇದು ಮೀಶೋದೇ ಸ್ಯಾರಿ ಆಗಿರ್ಬೋದು ಅಂತ. ಖಂಡಿತ ನಿಜಾನೇ. ನಾನು ಈ ಒಂದು ಸ್ಯಾರಿಯನ್ನು ಮೀಶೋದಲ್ಲೇ ಪರ್ಚೇಸ್ ಮಾಡಿದ್ದು. ಈ ಒಂದು ಸ್ಯಾರಿ ಕೂಡ ಅಷ್ಟೇ ತುಂಬ ಲೈಟ್ ವೆಯ್ಟ್ ಆಗಿದೆ, ಕಂಫರ್ಟಬಲು, ವೇರ್ ಮಾಡೋದಕ್ಕೂ ಕೂಡ ತುಂಬ ಫ್ರೆಂಡ್ಲಿ ಆಗಿದೆ. ಈ ಒಂದು ಶೆಕೆಗಂತೂ ಈ ರೀತಿಯಾದಂಥ ಲೈಟ್ ವೆಯ್ಟ್ ಸ್ಯಾರಿಗಳು ತುಂಬಾ ಕಂಫರ್ಟಬಲ್ ಆಗಿ ಒಂದು ಸ್ಯಾರೀಸ್ಗಳನ್ನ ವೇರ್ ಮಾಡ್ಬೋದು ನೀವು. ಸೊ ಈ ಒಂದು ಸ್ಯಾರಿಯ ರಿವ್ಯೂವನ್ನು ಕೂಡ ನಾನು ಆಲ್ರೆಡಿ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಚೆಕ್ ಮಾಡಿಲ್ಲ ಅಂತ ಹೇಳಿದ್ರೆ ಅದನ್ನು ಕೂಡ ಒಂದ್ಸಲ ಚೆಕ್ ಮಾಡಿ. ಸೊ ವಿಡಿಯೋ ಮುಗಿದ್ಮೇಲೆ ಅದನ್ನು ಕೂಡ ನೋಡೋರಂತೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿಡಿಯೋ ಲಿಂಕನ್ನು ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಸೊ ಇವಾಗ ನಾವು ಫಸ್ಟು ನೋಡಬೇಕಾಗಿರುವಂಥ ಆರ್ಡರ್ ಬಂದು ಶೂ. ಕೆಲವ್ರಿಗೆ ಈ ಒಂದು ಆನ್ಲೈನ್ಗಳಲ್ಲಿ ಶೂಗಳನ್ನು ಬುಕ್ ಮಾಡಬೇಕಾದ್ರೆ ಸೈಜಸ್ದು ಇಶ್ಯೂಸ್ಗಳಾಗತ್ತೆ. ಯಾವ ಥರ ತೊಗೊಳ್ಬೇಕು ನಾವು, ಯಾವ ರೀತಿಯಾಗಿ ಸೈಜಸ್ಗಳನ್ನ ಮೆಜರ್ಮೆಂಟ್ ಮಾಡಿ ತೊಗೊಳ್ಬೇಕು. ಇನ್ನು ಕೆಲವ್ರಿಗೆ ಸ್ಯಾಂಡಲ್ ಸೈಜಸ್ಸು ಎಷ್ಟು ಬರುತ್ತೆ ಏನು ಅನ್ನೋ ಒಂದು ಕನ್ಫ್ಯೂಷನ್ ಇರುತ್ತೆ. ಕರೆಕ್ಟಾಗಿ ಬರುತ್ತಾ ಇಲ್ವಾ, ನಮಗೆ ಯಾವ ಸೈಜ್ ಬೇಕು ಅನ್ನೋದು ಕೆಲವ್ರಿಗೆ ಗೊಂದಲಗಳಂತೂ ಇರುತ್ತೆ. ಸೊ ಬನ್ನಿ, ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಅದ್ರ ಬಗ್ಗೆ ಮಾಹಿತಿ ಕೂಡ ಈ ಒಂದು ವಿಡಿಯೋದಲ್ಲಿ ಆ್ಯಡ್ ಮಾಡಿರ್ತೀನಿ, ಚೆಕ್ ಮಾಡಿ. ಹೊಸ್ದಾಗಿ ಆನ್ಲೈನ್ಗಳಲ್ಲಿ ಈ ಒಂದು ಶೂ ಆಗಿರ್ಬೋದು, ಸ್ಯಾಂಡಲ್ಸ್ ಆಗಿರ್ಬೋದು, ಈ ಚಪ್ಪಲ್ಗಳನ್ನೆಲ್ಲ ತೊಗೊಳ್ಬೇಕಾದ್ರೆ ನಮಗೆ ಸೈಜ್ಗಳದ್ದೇ ತುಂಬ ಪ್ರಾಬ್ಲಮ್ಮು. ನೋಡಿದ ತಕ್ಷಣ ಇಷ್ಟ ಆಗುತ್ತೆ, ಆನ್ಲೈನ್ಗಳಲ್ಲಿ ತೊಗೊಳ್ಬೇಕು ಅಂತ ಅಂದ್ಕೊಳ್ತೀವಿ, ಬಟ್ ಸೈಜ್ ಯಾವ ಥರ ತೊಗೊಳ್ಳೋದು, ಯಾವ ಥರ ಬರುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ಸೊ ಹೇಗೆ ಏನು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ಫಸ್ಟು ಆರ್ಡರ್ನ ಓಪನ್ ಮಾಡೋಣ ಬನ್ನಿ, ಯಾವ ಥರ ಬಂದಿದೆ ಅಂತ. ನೋಡ್ತಾ ಇದ್ದೀರಲ್ವ, ಆರ್ಡರ್ ಕೂಡ ಆಲ್ರೆಡಿ ಬಂದಿದೆ, ಇನ್ನೂ ಓಪನ್ ಮಾಡಿಲ್ಲ, ನಿಮ್ಮ ಮುಂದೆನೇ ಓಪನ್ ಮಾಡಿ ನೋಡೋಣ ಅಂತ. ಸೊ ಬನ್ನಿ ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಸೊ ನೋಡ್ತಾ ಇದ್ದೀರಲ್ವಾ, ನಾನು ಬುಕ್ ಮಾಡಿದಂಥ ಸೈಜ್ ಬಂದು ನೈನ್ I N D ಅಂತ ಇರುತ್ತೆ ನೋಡಿ, I N D nine ಅಂತ ಇರುತ್ತೆ. ಆ ಒಂದು ಸೈಜನ್ನು ಬುಕ್ ಮಾಡಿದ್ದು. ಸೊ ಯಾವ ಥರ ಇದೆ, ಯಾವ ಥರ ಸೈಜಸ್ನ ನಾನು ಚಾಯ್ಸ್ ಮಾಡಿಕೊಂಡೆ ಅಂತ ಕೂಡ ತಿಳಿಸ್ಕೊಡ್ತೀನಿ. ಸೈಜ್ ಕೂಡ ಕರೆಕ್ಟಾಗಿ ಆಗುತ್ತಾ, ಯಾವ ಥರ ನಾವು ಕೂಡ ಸೈಜ್ ತಗೊಳ್ಬೇಕು ಮೆಷರ್ಮೆಂಟ್ನ ಅನ್ನೋದನ್ನು ತೋರಿಸ್ಕೊಡ್ತೀನಿ ನೋಡಿ. ಸೊ ಫಸ್ಟು ಬಂದಿರೋ ಆರ್ಡರ್ನ ಓಪನ್ ಮಾಡಿ ತೋರಿಸ್ಬಿಡ್ತೀನಿ ನಿಮಗೆ. ಸೊ ಪ್ಯಾಕೇಜಿಂಗ್ ಅಂತೂ ತುಂಬ ಚೆನ್ನಾಗಿ ಕಳಿಸ್ಕೊಟ್ಟಿದ್ದಾರೆ. ಹಾಗೆ ಒಂದು ಶೂ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ. ಶೂ ಬ್ಯಾಕಲ್ಲಿರುವಂಥ ಮೆಟೀರಿಯಲ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ತುಂಬ ಗ್ರಿಪ್ಪಾಗಿ ಕೂಡ ಇದೆ. ಕೆಲವು ಶೂಸ್ಗಳು ಈ ಒಂದು ಟೈಲ್ಸ್ಗಳೆಲ್ಲ ಹಾಗೆ ಹಾಗೆ ಗ್ರಾನೈಟ್ಸ್ಗಳಲ್ಲಿ ಸ್ಕಿಡ್ ಆಗುತ್ತೆ, ಬಟ್ ಇದು ಆ್ಯಂಟಿ ಸ್ಕಿಡ್ ಅಂತಲೇ ಹೇಳ್ಬೋದು, ಸ್ಕಿಡ್ ಕೂಡ ಆಗೋದಿಲ್ಲ, ತುಂಬ ಚೆನ್ನಾಗಿದೆ. ಸೊ ಈ ಒಂದು ಪ್ರೈಸ್ಗೆ ಕೊಟ್ಟಿರುವಂಥ ಪ್ರೈಸ್ಗೆ ನಾವು ತಗೊಂಡಿರುವಂಥ ಪ್ರಾಡಕ್ಟು ತುಂಬಾ ವರ್ತಬಲ್ ಅಂತ ಹೇಳ್ಬೋದು. ಸೊ ತುಂಬ ಚೆನ್ನಾಗಿದೆ.
ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಕೊಟ್ಟಿರೋ ಅಂಥ ಪ್ರೈಸ್ಗೆ ಕಳಿಸಿರೋ ಅಂಥ ಪ್ರಾಡಕ್ಟು ತುಂಬ ಅಂದರೆ ತುಂಬ ಕ್ವಾಲಿಟಿ ಕೂಡ ಚೆನ್ನಾಗಿದೆ, ರೀಸನಬಲ್ ಪ್ರೈಸ್ ಕೂಡ. ಸೊ ನಾವು ಬುಕ್ ಮಾಡಿರೋ ಹಾಗೆ ಸೈಜನ್ನು ಕೂಡ ಕರೆಕ್ಟಾಗಿ ಕಳಿಸ್ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಲ್ವ ನೀವು, ಇಲ್ಲಿ ಸೈಜನ್ನು ಮೆನ್ಷನ್ ಮಾಡಿದ್ದಾರೆ. ಸೈಜ್ ಬಂದು ನೈನು, ಸೊ ನೈನ್ ಸೈಜನ್ನೇ ಕಳಿಸ್ಕೊಟ್ಟಿದ್ದಾರೆ. ಸೊ ಈ ಒಂದು ಸೈಜನ್ನು ಯಾವ ಥರ ತೊಗೊಳ್ಬೇಕು ಅಂತ ಹೇಳಿದ್ರೆ, ಕಾಲಿಂದು ಹೆಬ್ಬೆರಳು ಇರುತ್ತಲ್ಲ, ಆ ಹೆಬ್ಬೆರಳು ತುದಿಯಿಂದ ಹೀಲ್ ಅಂದರೆ ಹಿಂಡಿ ಇರುತ್ತಲ್ಲ, ಸ್ಕ್ರೀನ್ ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ. ಕಾಲಿನ ಹೆಬ್ಬೆರಳಿನ ತುದಿ ಇರುತ್ತಲ್ಲ, ಆ ಹೆಬ್ಬೆರಳಿನ ತುದಿಯಿಂದ ನಮ್ಮ ಹಿಮ್ಮಡಿ ಇರುತ್ತಲ್ಲ, ಆ ಹಿಮ್ಮಡಿಗೆ ಹೆಬ್ಬೆರಳಿನ ತುದಿಗೆ ಸ್ಟಾರ್ಟಿಂಗನ್ನು ಇಟ್ಕೊಂಡು ಈ ರೀತಿ ಇಂಚಸ್ ಇರುತ್ತಲ್ಲ ಟೇಪು, ಆ ಇಂಚಸ್ಸಿಂದ ಹಿಂಡಿ ತನಕ ನೀವು ಹಿಂಡಿ ತನಕ ಎಳೆದು ಎಷ್ಟು ಇಂಚಸ್ ಬರುತ್ತೆ ಅನ್ನೋದನ್ನು ನೋಡ್ಕೊಳ್ಬೇಕು. ನನ್ನದು ಮೆಜರ್ಮೆಂಟ್ ಬಂದು ಒಂಬತ್ತು ಇಂಚಿದೆ. ಸೊ ಒಂಬತ್ತು ಇಂಚನ್ನೇ ಈ ಥರನೇ ನಾನು ಸೈಜಸ್ಗಳನ್ನ ನೋಡಿಕೊಂಡು ಬುಕ್ ಮಾಡೋದು. ಸೊ ಒಂಬತ್ತು ಇಂಚನ್ನು ನಾನು ಕೂಡ ತೊಗೊಂಡಿದ್ದೀನಿ. ಕರೆಕ್ಟಾಗಿದೆ, ಪರ್ಫೆಕ್ಟಾಗಿದೆ ಅಳತೆ ಕೂಡ. ಈ ರೀತಿಯಾದಂಥ ಶೂಗಳನ್ನು ವೇರ್ ಮಾಡೋದ್ರಿಂದ ನಮಗೆ ಈ ಒಂದು ಹಿಮ್ಮಡಿಯಲ್ಲಿ ಹೀಲ್ ಕ್ರ್ಯಾಕ್ ಅಂತೆಲ್ಲ ಆಗುತ್ತಲ್ಲ, ಅಂದರೆ ಹಿಂಡಿ ಎಲ್ಲ ಬಿರ್ಕೊಳ್ಳೋದು ಚಳಿಗಾಲದಲ್ಲಿ. ಸೊ ಈ ರೀತಿಯಾದಂಥ ಸಮಸ್ಯೆಗಳನ್ನು ಕೂಡ ಅವಾಯ್ಡ್ ಮಾಡ್ಬೋದು ಆದಷ್ಟು. ಸೊ ಈ ರೀತಿಯಾದಂಥ ಶೂಸ್ಗಳನ್ನ ಯೂಸ್ ಮಾಡೋದ್ರಿಂದ ವೇರ್ ಮಾಡೋದಕ್ಕೂ ಕೂಡ ತುಂಬ ಫ್ರೆಂಡ್ಲಿ ಆಗಿರುತ್ತೆ ಅಲ್ವಾ. ಸ್ಯಾಂಡಲ್ಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ಧಾರಾಳವಾಗಿ ತಗೊಳ್ಬೋದು. ಈ ಒಂದು ಪ್ರಾಡಕ್ಟ್ಗೆ ನೀವು ಮೀಶೋದಲ್ಲಿ ರೇಟಿಂಗ್ಸನ್ನು ಕೊಡೋದಾದರೆ ಫೈವ್ ಔಟ್ ಆಫ್ ಫೈವ್ ಅನ್ನೇ ಕೊಡ್ಬೋದು. ಅಷ್ಟು ಚೆನ್ನಾಗಿದೆ. ಕೊಟ್ಟಿರುವಂಥ ಪ್ರೈಸ್ಗಿಂತ ಕ್ವಾಲಿಟಿ ತುಂಬಾ ಚೆನ್ನಾಗಿ ಬಂದಿದೆ. ನನಗಂತೂ ತುಂಬಾ ಅವಶ್ಯಕತೆ ಇತ್ತು. ಯಾಕಪ್ಪ ಅಂತ ಹೇಳಿದ್ರೆ ನನಗೂ ಕೂಡ ಹಿಂಡಿನಲ್ಲಿ ಬಿರುಕುಗಳು ಜಾಸ್ತಿ ಆಗಿತ್ತು. ಅಷ್ಟೇ ಅಂದರೆ ಧೂಳಲ್ಲೆಲ್ಲ ಹೊರಗಡೆ ತಿರುಗಾಡುವಾಗಲೂ ಕೂಡ ಈ ರೀತಿಯಾದಂಥ ಪ್ರಾಬ್ಲಮ್ಸ್ ಇರೋರಿಗೆ ತುಂಬಾ ಅವಾಯ್ಡ್ ಮಾಡುತ್ತೆ ಈ ಒಂದು ಧೂಳನ್ನು ಕೂಡ. ಸೊ ನನಗಂತೂ ತುಂಬಾ ಯೂಸ್ಫುಲ್ ಆದಂಥ ಪ್ರಾಡಕ್ಟ್ ಇದು. ನನಗೆ ಬೇಕು ಅಂತಲೇ ನಾನು ಈ ಒಂದು ಆರ್ಡರನ್ನು ಪರ್ಚೇಸ್ ಮಾಡಿದ್ದು. ಸೊ ನಿಮಗೂ ಕೂಡ ಯೂಸ್ ಆಗ್ಬೋದು ಅಂತ ಈ ಒಂದು ಆರ್ಡರನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ, ನೆಕ್ಸ್ಟ್ ಒಂದು ಆರ್ಡರ್ ಯಾವುದಪ್ಪ ಅಂತ ಹೇಳಿದ್ರೆ ಸೈಡಲ್ಲಿ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರನ್ನು ಬುಕ್ ಮಾಡಿದ್ದು. ಸೊ ಬಂದಿರೋ ಅಂಥ ಆರ್ಡರ್ ಹೇಗಿದೆ ಅದನ್ನು ಓಪನ್ ಮಾಡೋ ಅವಶ್ಯಕತೆಯೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಒಂದು ಆರ್ಡರನ್ನು ನಾನು ಸುಮಾರು ಎರಡು ಮೂರು ವರ್ಷದಿಂದನೇ ಯೂಸ್ ಮಾಡಿದ್ದೀನಿ. ಅದನ್ನು ನೋಡೋದಕ್ಕೂ ಮುಂಚೆ ನಿಮಗೆ ಆರ್ಡರ್ ಡೀಟೇಲ್ಸನ್ನು ಹೇಳ್ಬಿಡ್ಬೇಕು ಅಂದ್ಕೊಳ್ತೀನಿ. ಈ ಒಂದು ಆರ್ಡರನ್ನು, ಈ ಒಂದು ಸ್ಯಾರಿಯನ್ನು ನಾನು ಯೂಸ್ ಮಾಡಿ ನಿಮಗೆ ರಿವ್ಯೂವನ್ನು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಹಾಗೆಯೇ ವೇರ್ ಮಾಡೋದಕ್ಕೂ ಕೂಡ ಅಷ್ಟೇ ತುಂಬ ಫ್ರೆಂಡ್ಲಿ, ಕಂಫರ್ಟಬಲು. ನೀವು ಒಂದು ಸ್ಯಾರಿಯನ್ನು ಪಿನ್ ಮಾಡಿ ವೇರ್ ಮಾಡೋದ್ರಿಂದ ನೀವು ಸ್ಯಾರಿಯ ನೆರಿಗೆಗಳು ಕೂಡ ಅಷ್ಟೇ ಯಾವ ಥರ ವೇರ್ ಮಾಡ್ತೀರಾ ಆ ರೀತಿಯಲ್ಲಿ ಕೂತ್ಕೊಳ್ಳುತ್ತೆ. ಪ್ಲೀಟ್ಸ್ಗಳು ಕೂಡ ಇದೇ ಪ್ರಾಬ್ಲಮ್ಮು. ಸ್ಯಾರಿಯನ್ನು ವೇರ್ ಮಾಡಬೇಕಾದ್ರೆ ಎಲ್ಲ ಹೆಣ್ಮಕ್ಳಿಗೂ ಕೂಡ ಇದೇ ಪ್ರಾಬ್ಲಮ್ಮು. ಸ್ಯಾರಿಯ ಪ್ಲೀಟ್ಸ್ಗಳು ನೀಟಾಗಿ ಕೂತ್ಕೊಳ್ಳೋದಿಲ್ಲ. ಇನ್ನು ಕೆಲವ್ರಿಗೆ ಸ್ಯಾರಿ ಪ್ಲೀಟ್ಸ್ಗಳು ನೀಟಾಗಿ ಕೂತ್ಕೊಳ್ಳದೇ ಇರೋದ್ರಿಂದ ದಪ್ಪ ಇರೋರು ಇನ್ನೂ ದಪ್ಪ ಕಾಣ್ತಾರೆ. ಆದಂಥ ರಿವ್ಯೂಸ್ಗಳನ್ನ ನೋಡಿ ತಗೊಳ್ಳೋದ್ರಿಂದ ನಿಮಗೂ ಕೂಡ ನಾವು ತಗೊಂಡಿರೋ ಅಂಥ ಪ್ರಾಡಕ್ಟ್ಸ್ಗಳೇ ಸೇಮ್ ಕ್ವಾಲಿಟಿ, ಸೇಮ್ ಫ್ಯಾಬ್ರಿಕಲ್ಲಿ ಸಿಗುತ್ತೆ, ಸೇಮ್ ರೇಟಲ್ಲಿ ಕೂಡ ಸಿಗುತ್ತೆ. ನೋಡ್ತಾ ಇದ್ದೀರಲ್ವ, ಸ್ಯಾರಿಯ ಕಾಂಬಿನೇಷನ್ ಬಂದು ಸ್ಯಾರಿಯ ಕಲರ್ ಕಾಂಬಿನೇಷನ್ ಅಂತೂ ತುಂಬಾನೇ ಟ್ರೆಂಡಿಂಗ್ ಆಗಿರುವಂಥ ಕಾಂಬಿನೇಷನ್ ಇದು. ಎಷ್ಟೋ ಮದುವೆ ಫಂಕ್ಷನ್ಸ್ಗಳಲ್ಲೂ ಕೂಡ ಹೆಣ್ಣು ಮದುಮಗಳಿಗೆ ಇದೇ ರೀತಿಯಾದಂಥ ಅಂತ ಕಾಂಬಿನೇಷನಲ್ಲಿ ಕೂಡ ವೇರ್ ಮಾಡಿರ್ತಾರೆ. ಈ ಒಂದು ಕಾಂಬಿನೇಷನ್ ಅನ್ನೋದು ಕೂಡ, ಈ ಒಂದು ಕಲರ್ ಕಾಂಬಿನೇಷನ್ ಅನ್ನೋದು ಕೂಡ ತುಂಬ ಟ್ರೆಂಡಿಂಗ್ ಆಗಿರುವಂಥ ಕಾಂಬಿನೇಷನು. ಸೊ ಸ್ಯಾರಿಯನ್ನು ನಿಮಗೂ ನೋಡ್ತಾ ಇದ್ದಾಗಲೇ ಯಾವ ಥರ ಇದೆ ಫುಲ್ಲು ಸ್ಯಾರಿ ಚೆನ್ನಾಗಿದೆಯಲ್ಲ ನೋಡಬೇಕು, ಓಪನ್ ಮಾಡಿ ತೋರಿಸಿ ಅಂತ ಕೇಳ್ತಾ ಇದ್ದೀರಾ. ಸೊ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಸ್ಯಾರಿಯನ್ನು ಫುಲ್ಲು. ಸ್ಯಾರಿಯ ಕ್ವಾಲಿಟಿ ಇದೆಯಲ್ಲ ತುಂಬ ಚೆನ್ನಾಗಿದೆ ಸ್ಯಾರಿ ಕ್ವಾಲಿಟಿ. ಇದು ಸ್ಯಾರಿಯ ಸ್ಟಾರ್ಟಿಂಗು ಈ ಥರ ಇದೆ, ನೋಡ್ತಾ ಇದ್ದೀರಲ್ಲ ಸ್ಯಾರಿಯ ಸ್ಟಾರ್ಟಿಂಗು. ಮೇಲ್ಗಡೆ ಬಾರ್ಡರ್ ಕೂಡ ಇದೇ ಥರ ಇದೆ. ಹಾಗೆ ಸ್ಯಾರಿಯ ಬಾಡಿ ಪೂರ್ತಿ ಇದೇ ಥರದ ಡಿಸೈನು, ಒಂದು ರೀತಿ ಫ್ಲವರ್ ಡಿಸೈನನ್ನು ಕೊಟ್ಟು ಈ ಒಂದು ಕಲರಲ್ಲಿ ಫುಲ್ಲು ಬಾಡಿ ಪೂರ್ತಿ ಇದೇ ಥರ ಇದೆ. ಹಾಗೆ ಕೆಳಗಡೆ ಬಾರ್ಡರ್ ಕೂಡ ಸೇಮ್ ಬಾರ್ಡರನ್ನು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದನ್ನು ಸ್ಯಾರಿಯನ್ನು ಪಿನ್ ಮಾಡಿ ವೇರ್ ಮಾಡಿದ್ರೆ ಇನ್ನೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಯಾವ ಥರ ಕಾಣಿಸುತ್ತೆ ಏನು ಅನ್ನೋದನ್ನು ಮುಂದೆ ಬರೋವಂಥ ವೀಡಿಯೋಸ್ಗಳಲ್ಲಿ ವೇರ್ ಕೂಡ ಮಾಡ್ತೀನಿ, ಆಗ ನಿಮಗೂ ಕೂಡ ಹೇಳ್ತೀನಿ ಯಾವ ಥರ ಕಾಣಿಸುತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತಾಗುತ್ತೆ. ಸೊ ಅದನ್ನೆಲ್ಲ ನೋಡಬೇಕು, ಮುಂದೆ ಬರೋವಂಥ ಪ್ರಾಡಕ್ಟ್ಸ್ಗಳು ನೋಡಬೇಕು ಅಂತ ಹೇಳಿದ್ರೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅಷ್ಟೇ ಅಲ್ಲದೆ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋ ಕೂಡ ಲೈಕ್ ಮಾಡಿ, ಸರಿನಾ? ಸ್ಯಾರಿದು ಸೆರಗು ಈ ಟೈಪಲ್ಲಿದೆ, ನೋಡ್ತಾ ಇದ್ದೀರಲ್ಲ, ಸ್ಯಾರಿದು ಸೆರಗು ಈ ತರಹ ಇದೆ. ಸರಿ, ಸ್ಯಾರಿ ಸೆರಗು ತೋರಿಸಿದ್ರಿ, ಸ್ಯಾರಿ ಬಾಡಿ ಪೂರ್ತಿ ತೋರಿಸಿದ್ರಿ ಮೇಡಮ್, ಬಟ್ ಸ್ಯಾರಿದು ಬ್ಲೌಸ್ ಯಾವ ಥರ ಇದೆ ಅಂತ ಹೇಳಿದ್ರೆ, ನಾನು ಈ ಸ್ಯಾರಿದು ಬ್ಲೌಸನ್ನು ಆಲ್ರೆಡಿ ಹೇಳಿದ್ನಲ್ಲ ಎರಡು ಮೂರು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ ಅಂತ. ನನ್ನ ಹತ್ರ ಇರುವಂಥ ಸುಮಾರು ಸ್ಯಾರಿಗಳಲ್ಲಿ ಯಾವುದ್ರಲ್ಲಿ ಮಿಕ್ಸ್ ಆಗಿದೆ ಅಂತಲೇ ಗೊತ್ತಿಲ್ಲ. ಸ್ಯಾರಿಯ ಬ್ಲೌಸ್ ಯಾವ ಥರ ಬಂದಿದೆ ಅಂತ ಹೇಳಿದ್ರೆ ಸೇಮ್ ಬಾರ್ಡರ್ ಕಲರನ್ನೇ ಕಳಿಸ್ಕೊಟ್ಟಿದ್ದಾರೆ. ತುಂಬ ಲೈಟ್ ಕಲರಲ್ಲಿದೆ ಸ್ಯಾರಿಯ ಬ್ಲೌಸ್ ಕೂಡ. ಸೊ ಇದನ್ನು ಆಲ್ರೆಡಿ ಹೇಳ್ದಾಗೆ ನಾನು ಯೂಸ್ ಮಾಡಿರೋದ್ರಿಂದ ಎಲ್ಲಿಟ್ಟಿದ್ದೀನಿ ಅನ್ನೋದನ್ನು ಮರ್ತೋಗಿದ್ದೀನಿ. ಸೊ ಹಾಗಾಗಿ ನಿಮಗೆ ಒಂದು ರೆಫರೆನ್ಸ್ಗೆ ತೋರಿಸೋದಾದರೆ ಸ್ಯಾರಿಯ ಬ್ಲೌಸ್ ಮೆಟೀರಿಯಲ್ ಬಂದು ಈ ಒಂದು ಕಲರಲ್ಲಿ ಕೊಟ್ಟಿದ್ದರು. ಸ್ಯಾರಿಯ ಬ್ಲೌಸ್ ಮೆಟೀರಿಯಲ್ ಬಂದು ಈ ಒಂದು ಬ ಸೆರಗು ಬರುತ್ತಲ್ಲ ಆ ಒಂದು ಕಲರಲ್ಲಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಸ್ಯಾರಿಯ ಬ್ಲೌಸ್ ಮೆಟೀರಿಯಲ್ ಕೂಡ ಅಲ್ವಾ. ಸೊ ನೋಡಿದ್ರಲ್ವಾ, ಸ್ಯಾರಿ ಕೂಡ ಬನಾರಸ್ ಸ್ಯಾರಿ ಕೊಟ್ಟಿರೋಂಥ ಪ್ರೈಸ್ಗೆ ವರ್ತಬಲು, ತುಂಬ ಚೆನ್ನಾಗಿದೆ. ಈ ಒಂದು ಸ್ಯಾರಿಯನ್ನು ನೀವು ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಕಣ್ಣು ಮುಚ್ಕೊಂಡು ಧಾರಾಳವಾಗಿ ಪರ್ಚೇಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಸೊ ಸ್ಯಾರಿ ನೋಡಿದ್ರಲ್ವಾ, ಈ ಒಂದು ಸ್ಯಾರಿಗೆ ರೇಟಿಂಗ್ಸನ್ನು ಕೊಡೋದಾದರೆ ಫೈವ್ ಔಟ್ ಆಫ್ ಫೈವ್ ಅನ್ನೇ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ಸ್ಯಾರಿಯ ಫ್ಯಾಬ್ರಿಕ್ ಕೂಡ. ಸೊ ನೆಕ್ಸ್ಟ್ ಒಂದು ಆರ್ಡರ್ ಯಾವುದು, ಯಾವ ಥರ ಇದೆ, ಸೊ ಮೂರನೇ ಆರ್ಡರ್ ಯಾವುದು ಅಂತ ಆಲ್ರೆಡಿ ಗೆಸ್ ಕೂಡ ಮಾಡಿರ್ತೀರ. ಎರಡು ಆರ್ಡರ್ಸ್ಗಳನ್ನ ನೋಡಿದ ಮೇಲೆ ಮೂರನೇ ಆರ್ಡರು ನಿಮಗೂ ಕೂಡ ಫೇವ್ರೇಟು, ನನಗೂ ಕೂಡ ಫೇವ್ರೇಟ್ ಆದಂಥ ಈ ಬ್ಯಾಂಗಲ್ಸ್ದು ಸೈಡ್ ಬ್ಯಾಂಗಲ್ಸು. ಸೊ ಯಾವ ಥರ ಇದೆ ಅಂತ ನಿಮ್ಮ ಮುಂದೆನೇ ಓಪನ್ ಮಾಡೋಣ ಅಂತ ಅದನ್ನು ಓಪನ್ ಕೂಡ ಮಾಡಿಲ್ಲ. ಸೊ ಬಂದಿರೋ ಅಂಥ ಆರ್ಡರನ್ನು ನಿಮ್ಮ ಮುಂದೆನೇ ಓಪನ್ ಮಾಡ್ತಾಯಿದ್ದೀನಿ. ಇನ್ನು ಕೆಲವ್ರಿಗೆ ಈ ಬ್ಯಾಂಗಲ್ಸ್ಗಳನ್ನು ಬುಕ್ ಮಾಡಬೇಕಾದ್ರೂ ಕೂಡ ಅಷ್ಟೇ, ಆನ್ಲೈನ್ ಶಾಪಿಂಗಲ್ಲಿ ಯಾವುದೇ ಆನ್ಲೈನ್ ಶಾಪಿಂಗ್ ಆಗಿರ್ಬೋದು, ಮೀಶೋದಲ್ಲೇ ಆಗಿರ್ಬೋದು, ನೋಡಿದ ತಕ್ಷಣ ಬ್ಯಾಂಗಲ್ಸ್ಗಳನ್ನ ಬುಕ್ ಮಾಡಬೇಕು ಅಂತ ಅಂದ್ಕೊಳ್ತೀವಿ. ಬಟ್ ಇದರಲ್ಲೂ ಅದೇ ಪ್ರಾಬ್ಲಮ್ಮು, ಸೈಜಸ್ಗಳು ಗೊತ್ತಿರೋದಿಲ್ಲ. ಯಾವ ಥರ ಸೈಜಸಲ್ಲಿ ತಗೊಳ್ಬೇಕು, ಯಾವ ಥರ ತಗೊಳ್ಬೇಕು, ನಮ್ಮ ಸೈಜ್ಗೆ ಯಾವ ಥರ ನಾವು ತಗೊಳ್ಳೋದು, ಯಾವ ಒಂದು ಸೈಜಸ್ ನಮಗೆ ಆಗುತ್ತೆ ಅನ್ನೋದು. ಸೊ ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಯಾವ ಥರ ತಗೊಳ್ಬೇಕು ನಮ್ಮ ಸೈಜ್ಗೆ ಅಂತ. ಸೊ ಬನ್ನಿ ಆರ್ಡರನ್ನು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಫಸ್ಟು ಆಲ್ರೆಡಿ ಬಂದಿದೆ. ಸೊ ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ.
ಸೊ ಇದರ ಪ್ರೈಸ್ ಕೂಡ ನಾನು ಸೈಡ್ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಲ್ವ, ಚೆಕ್ ಮಾಡಿ. ಈ ಒಂದು ಪ್ರೈಸ್ಗೆ ಕೊಟ್ಟಿರೋವಂಥ ಪ್ರೈಸ್ಗೆ ಬಂದಿರೋವಂಥ ಬ್ಯಾಂಗಲ್ಸ್ ನೋಡೋದಾದರೆ ನೀವು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಬ್ಯಾಂಗಲ್ಸ್ ಕೂಡ, ಹಾಗೆ ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದಾಗೆ ನನಗೂ ಕೂಡ ತುಂಬ ಇಷ್ಟ ಆಯಿತು. ಆರ್ಡರ್ ಬಂದು ಎಷ್ಟು ತಿಕ್ಕಾಗಿದೆ ಅಂತ ಹೇಳಿದ್ರೆ ರಿಯಲ್ ಆದ ಗೋಲ್ಡಲ್ಲೇ ಮಾಡಿಸ್ಕೊಂಡು ಬಂದಿದ್ದೀವೇನೋ ಅನ್ನುವಷ್ಟು ಚೆನ್ನಾಗಿದೆ. ಗೋಲ್ಡ್ಗೂ ಕೂಡ ಸೈಡ್ ಹೊಡಿಬೋದು, ಅಷ್ಟು ಚೆನ್ನಾಗಿದೆ. ಗೋಲ್ಡ್ ಗೋಲ್ಡಿನ ರೇಟನ್ನು ಕೇಳೋದಾದರೆ ನಾವು ಜಸ್ಟ್ ಒಂದು ಮೂರು ನಾಲ್ಕು ಗ್ರಾಮ್ಗೆ ಯೋ ಮಾಡಿಸ್ಕೊಳ್ಬೇಕು ಅಂತ ಹೇಳಿದ್ರೇ ಯೋಚನೆ ಮಾಡುವಂಥ ಪರಿಸ್ಥಿತಿ ಬಂದುಬಿಟ್ಟಿದೆ. ಅದರಲ್ಲೂ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಈ ಮೂರು ನಾಲ್ಕು ಗ್ರಾಮ್ಗಳನ್ನ ತೊಗೊಳ್ಬೇಕು ಅಂತ ಹೇಳಿದ್ರೇ ಯೋಚನೆ ಮಾಡಬೇಕು ಅನ್ನುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಯಾಕೆ ಅಂತ ಹೇಳಿದ್ರೆ ಆಲ್ರೆಡಿ ಗೋಲ್ಡ್ ರೇಟನ್ನು ಕೂಡ ನೀವು ನೋಡಿರ್ತೀರ. ಸೊ ಬಿಟ್ಟಾಕಿ ಅದ್ರ ಬದಲು ಈ ರೀತಿಯಾದಂಥ ಪ್ರಾಡಕ್ಟ್ಸ್ಗಳನ್ನ ತಗೊಂಡು ನಾವು ಕೂಡ ಖುಷಿ ಪಟ್ಕೊಳ್ಳೋಣ. ಸೊ ಬಂದಿರೋಂಥ ಆರ್ಡರ್ಸ್ನ ನಿಮಗೆ ಹತ್ರದಿಂದ ತೋರಿಸ್ತೀನಿ ನೋಡಿ. ಸೊ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಗೋಲ್ಡನ್ನು ಕೂಡ ಹೇಳ್ದಾಗೆ ಗೋಲ್ಡನ್ನು ಕೂಡ ಮೀರಿಸ್ಬೋದು, ಅಷ್ಟು ಚೆನ್ನಾಗಿದೆ ಬ್ಯಾಂಗಲ್ಸ್ದು ಕ್ವಾಲಿಟಿ. ಅಂದವಾಗೂ ಕೂಡ ಇದೆ. ಸೊ ಡಿಸೈನ್ ಕೂಡ ಅಷ್ಟೇ ಸೇಮನ್ನು ಕಳಿಸ್ಕೊಟ್ಟಿದ್ದಾರೆ. ಹಾಗೆಯೇ ಬಂದಿರೋಂಥ ಆರ್ಡರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಕೂಡ ಅಷ್ಟೇ, ನಾನು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ರೀತಿಯಾದಂಥ ಕ್ವಾಲಿಟಿ ಬರುತ್ತೆ ಅಂತ. ತುಂಬ ಚೆನ್ನಾಗಿದೆ, ರೀಸನಬಲ್ ಪ್ರೈಸು. ಒಂದು ಬ್ಯಾಂಗಲ್ಸನ್ನು ನೀವು ಹೊರಗಡೆ ಎಲ್ಲ ತೊಗೊಂಡ್ರೆ ಸುಮಾರು ಕಾಸ್ಟೇ ಹೇಳ್ತಾರೆ. ಸರಿ ಮೇಡಮ್, ಬ್ಯಾಂಗಲ್ಸ್ ಏನೋ ತೊಗೊಂಡ್ಬಿಟ್ರಿ, ಬಟ್ ನಮಗೆ ಸೈಜಸ್ಗಳನ್ನ ಯಾವ ಥರ ತೊಗೊಳ್ಳೋದು ಅಂತಲೇ ಗೊತ್ತಿಲ್ಲ ಆನ್ಲೈನ್ಗಳಲ್ಲಿ ಯೋಚನೆ ಮಾಡ್ತಾ ಇದ್ದೀರಾ, ಅದನ್ನು ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ದೀರಾ. ಸೊ ಬನ್ನಿ ಯಾವ ಥರ ಅಂತ ತಿಳಿಸ್ಕೊಡ್ತೀನಿ. ಎಲ್ಲರ ಮನೆಯಲ್ಲೂ ಈ ಟೈಲರಿಂಗ್ ಟೇಪ್ ಅನ್ನೋದು ಇರುತ್ತಲ್ವ, ಈ ಒಂದು ಟೈಲರಿಂಗ್ ಟೇಪ್ನಿಂದ ನಾವು ಯೂಸ್ ಮಾಡುವಂಥ ಬ್ಯಾಂಗಲ್ಸ್ ಇರುತ್ತಲ್ಲ, ಆ ಒಂದು ಬ್ಯಾಂಗಲ್ಸನ್ನು ತೊಗೊಂಡು ರೆಗ್ಯುಲರಾಗಿ ನಾವು ಹಾಕ್ಕೊಳ್ತೀವಲ್ಲ, ಆ ಬ್ಯಾಂಗಲ್ಸನ್ನು ತೊಗೊಂಡು ಈ ಒಂದು ಎಡ್ಜಿಂದ ಅಂದರೆ ಸೆಂಟರ್ ಪ ಮೇಲ್ಗಡೆಯಿಂದ ಈ ಒಂದು ಎಡ್ಜಿಂದ ಈ ಒಂದು ಎಡ್ಜಿಂದ ಈ ಒಂದು ಎಡ್ಜ್ ತನಕ ಹಿಡಿಬೇಕು ಅಂತ ಹೇಳಿದ್ರೆ ಈ ಥರ ಈ ರೀತಿಯಾಗಿ ಹಿಡಿದಾಗ ಎಷ್ಟು ಸೈಜಸ್ ಬರುತ್ತೆ ಚೆಕ್ ಮಾಡಿ ಆ ಒಂದು ಸೈಜಸ್ಸನ್ನು ನೀವು ತಗೊಳ್ಬೇಕು. ಸ್ಟಾರ್ಟಿಂಗಿಂದ ಹಿಡ್ಕೊಂಡು ಈ ರೀತಿ ಎಂಡ್ ತನಕ ಎಷ್ಟು ಸೈಜಸ್ ಬರುತ್ತೆ ಅಂತ ನೋಡಿಕೊಂಡು, ಕೆಲವರಿಗೆ ಟೂ ಪಾಯಿಂಟ್ ಫೋರ್ ಬಂದರೆ ಟೂ ಪಾಯಿಂಟ್ ಫೋರನ್ನು ತಗೊಳ್ಳಿ, ಅಥವಾ ಟೂ ಪಾಯಿಂಟ್ ಫೈವ್ ಬಂದರೆ ಟೂ ಪಾಯಿಂಟ್ ಸಿಕ್ಸನ್ನು ತಗೊಳ್ಳಿ, ಅಥವಾ ಟೂ ಪಾಯಿಂಟ್ ಇಲ್ಲಿ ಒಂದೊಂದು ಪಾಯಿಂಟ್ ಇದೆಯಲ್ಲ ಅದು ಒಂದೊಂದು ಪಾಯಿಂಟ್ಗೆ ಸಮ. ಇಲ್ಲಿಗೆ ಬಂದರೆ ಟೂ ಪಾಯಿಂಟ್ ಫೈ ಅಂತ ಗೊತ್ತಿರುತ್ತೆ ಟೈಲರ್ ಆಗಿರೋರಿಗೆಲ್ಲ ಆ್ಯಸ್ ಯೂಶ್ವಲ್ ಯಾವ ಥರ ಇಂಚಸ್ಗಳು ಹಾಗೆ ಸೆಂಟಿಮೀಟರ್ಸ್ಗಳು. ಸೊ ಅವ್ರಿಗೆಲ್ಲ ತುಂಬಾ ಬೇಗನೆ ಗೊತ್ತಾಗ್ಬಿಡುತ್ತೆ. ಬಟ್ ನಾರ್ಮಲಾಗಿ ಗೊತ್ತಿಲ್ಲದೆ ಇರೋರಿಗೆ ಈ ರೀತಿಯಾಗಿ ತಗೊಳ್ಳಿ ಅಷ್ಟೇ. ಒಂದೊಂದು ಗೆರೆ ಇರುತ್ತಲ್ಲ ಅದಕ್ಕೆ ಒಂದೊಂದು ಪಾಯಿಂಟ್ ಅಂದರೆ ಟೂ ಪಾಯಿಂಟ್ ಸಿಕ್ಸು, ಇದು two point five two point five ಅಂತ ಹೇಳ್ತಾರೆ, but two point five sizes ಬರೋದಿಲ್ಲ, ಟೂ ಪಾಯಿಂಟ್ ಫೋರ್ ಬರುತ್ತೆ. ಅಂದರೆ ಈ ಒಂದು ಮಧ್ಯ ಹಾಫ್ ಗಿಟ್ ಇದೆಯಲ್ಲ ಅದರಿಂದ ಬ್ಯಾಕ್ ಸೈಡ್ ಇರೋದಕ್ಕೆ ಟೂ ಪಾಯಿಂಟ್ ಫೋರ್ ತಗೊಳ್ಬೇಕು.
ನೆಕ್ಸ್ಟ್ ಬಂದು ಟೂ ಪಾಯಿಂಟ್ ಫೈ ಅಂದರೆ ಹಾಫ್ ಗೀಟಿಂದ ಮುಂದೆ ಇರೋದಕ್ಕೆ ಟೂ ಪಾಯಿಂಟ್ ಸಿಕ್ಸ್ ತೊಗೋಬೇಕು. ಒಂದೊಂದು ಪಾಯಿಂಟ್ಗೂ ಒಂದೊಂದು ಸೆವೆನು, ಏಯ್ಟು, ನೈನು ಈ ಥರ. ಬಟ್ ಸೆವೆನ್ ಎಲ್ಲ ಬರೋದಿಲ್ಲ, ಬರೋವಂಥದ್ದು ಬ್ಯಾಂಗಲ್ ಸೈಜಲ್ಲಿ two point two, two point four, ಹಾಗೆ two point six, two point eight, ಹಾಗೆ ಪಾಯಿಂಟ್ ಟೆನ್ ಈ ಸೈಜಲ್ಲಿ ಬರುತ್ತೆ. ಟು ಟೂ ಪಾಯಿಂಟ್ ಟೆನ್ ಅನ್ನೋದು ತುಂಬ ದೊಡ್ಡ ಸೈಜು, ತುಂಬ ದಪ್ಪ ಇರ್ತಾರೆ ಅಂಥವ್ರಿಗೆ ಈ ಒಂದು ಸೈಜಸ್ಗಳು. ನಾರ್ಮಲಾಗಿ ನೀವೆಲ್ಲ ತಲೆ ಕೆಡಿಸ್ಕೊಳ್ದೆ ತಗೊಳ್ಬೋದಂಥ ಸೈಜಸ್ಗಳು ನಾರ್ಮಲ್ ಸೈಜ್ ಅಂತ ಹೇಳಿದ್ರೆ ಟೂ ಪಾಯಿಂಟ್ ಸಿಕ್ಸು ಅಥವಾ ಟೂ ಪಾಯಿಂಟ್ ಫೋರು ಈ ಒಂದು ಸೈಜಸ್ಗಳು ನಾರ್ಮಲಾಗಿ ಎಲ್ಲರೂ ತಗೊಳ್ಳೋ ಅಂಥದ್ದು. ಬಟ್ ತುಂಬ ದಪ್ಪ ಇರೋ ಅಂಥವ್ರು ಟೂ ಪಾಯಿಂಟ್ ಏಯ್ಟ್ ತಗೊಳ್ತಾರೆ, ಇನ್ನೂ ತುಂಬ ದಪ್ಪ ಇರೋರು ಟೂ ಪಾಯಿಂಟ್ ಟೆನ್ನನ್ನು ಕೂಡ ತಗೊಳ್ತಾರೆ. ಬಟ್ ನಾನು ತಗೊಂಡಿರೋಂಥ sizes two point six. So ನೋಡ್ತಾ ಇದ್ದೀರಲ್ಲ, ನಾನು ಧಾರಾಳವಾಗಿ ಹಾಕ್ಕೊಳ್ಬೋದು. ಸೊ ನೋಡಿದ್ರಲ್ಲ, ಈ ರೀತಿ ಹಾಕ್ಕೊಳ್ಬೋದು, ತೆಗಿಬೋದು ಧಾರಾಳವಾಗಿ. ಈ ಒಂದು ಸೈಜಸನ್ನು ನಾನು ತಗೊಂಡಿರೋದು. ನಿಮಗೆ ಯಾವ ಥರ ಸೈಜ್ ಬೇಕು ಅನ್ನೋದನ್ನು ನೋಡ್ಕೊಂಡು ತಗೊಳ್ಳಿ. ನಾನು ಹೇಳ್ಕೊಟ್ಟಾಗೆ ಖಂಡಿತ ಸೇಮ್ ಸೈಜು ನಿಮಗೂ ಕೂಡ ಸಿಗುತ್ತೆ. ಇನ್ನೂ ಏನಾರ ನಿಮಗೆ ಸೈಜಸ್ಗಳಲ್ಲಿ ಡೌಟ್ ಇದ್ದರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ಯಾವುದಕ್ಕೂ ರಿಪ್ಲೈ ಮಾಡ್ತೀನಿ. ಅಷ್ಟೇ ಅಲ್ಲದೆ ಇವತ್ತು ನೀವು ನೋಡಿದಂಥ ಈ ಮೂರು ಪ್ರಾಡಕ್ಟ್ಸ್ಗಳ ಲಿಂಕ್ ಬೇಕು ಅಂತ ಹೇಳಿದ್ರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ನಿಮಗೆ ಡೈರೆಕ್ಟಾಗಿ ಲಿಂಕನ್ನು ಶೇರ್ ಮಾಡ್ತೀನಿ. ಮೂರು ಆರ್ಡರ್ಸ್ಗಳು ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ನೀವು ಇಷ್ಟ ಆಗಿದ್ರೆ ನಿಮಗೂ ಕೂಡ ಗೊತ್ತಿರುತ್ತೆ ವಿಡಿಯೋಗೆ ಲೈಕ್ ಮಾಡಬೇಕಂತ. ಸೊ ಮಾಡಿರ್ತೀರಾ. ಸೊ ಇಷ್ಟೊತ್ತು ಈ ಒಂದು ವಿಡಿಯೋನ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು. ನಿಮಗೆ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸಲ್ಲೂ ಈ ರೀತಿಯಾದಂಥ ಸೈಜಸ್ಗಳನ್ನ ಗೊತ್ತಿಲ್ಲದೆ ಶಾಪಿಂಗ್ ಮಾಡ್ದೇ ಸ್ವಲ್ಪ ಮುಂದೆ ಮುಂದೆ ನೋಡ್ತಾ ಇರ್ತಾರೆ ಯಾವ ಥರ ತೊಗೊಳೋದು ಅಂತ ಗೊತ್ತಿಲ್ಲದೆ, ಅವ್ರಿಗೂ ಕೂಡ ಈ ಒಂದು ಕನ್ಫ್ಯೂಷನನ್ನು ಕ್ಲಿಯರ್ ಮಾಡೋದಕ್ಕೆ ಆ ಒಂದು ವಿಡಿಯೋನ ಸೆಂಡ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗುತ್ತೆ. ಅಷ್ಟೇ ಅಲ್ಲದೆ ಪ್ರಾಡಕ್ಟ್ಸ್ಗಳು ಯಾವ ಥರ ಇದೆ ಅಂತ ನೋಡಿ ತಗೊಳ್ಳೋದಕ್ಕೂ ಕೂಡ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸಲ್ಲೂ ಕೂಡ ಶೇರ್ ಮಾಡಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.